ಪ್ರೀತಮ್, ನನ್ನ ಪ್ರೀತಿ ಮೇಲೆ ನಿನ್ಗೆ ಅನುಮಾನನ? ಸ್ಫೂರ್ತಿ, ಊಟಕ್ಕೆ ಬಾ. ಸ್ಫೂರ್ತಿ ತಾಯಿ ಎಷ್ಟು ಸತಿ ಕೂಗಿದ್ರು ಸ್ಫೂರ್ತಿ ಎದ್ದು ಕೆಳಗಡೆ ಹೋಗೋದೇ ಇಲ್ಲ. ಸ್ಫೂರ್ತಿ, ಸ್ಫೂರ್ತಿ, ಅವಾಗ್ಲಿಂದ ಊಟಕ್ಕೆ ಕರಿತಿದ್ದೀನಿ, ಕೇಳಿಸ್ಲಿಲ್ವಾ ನಿಂಗೆ? ನನಗೆ ಊಟನೂ ಬೇಡ, ಏನು ಬೇಡ, ನನ್ನನ್ನು ಯಾರು ಮಾತಾಡಿಸ್ಬೇಡಿ. ನಾನು ಅಂದ್ರೆ ಯಾರಿಗೂ ಇಷ್ಟನೇ ಇಲ್ಲ. ಯಾಕಮ್ಮ ಸ್ಫೂರ್ತಿ, ಏನೇನೋ ಮಾತಾಡ್ತಿದ್ಯಾ? ದಯವಿಟ್ಟು ಇಲ್ಲಿಂದ ಹೊರಟೋಗು, ನನ್ನನ್ನು ಯಾರು ಏನು ಮಾತಾಡಿಸ್ಬೇಡಿ. ಸ್ಫೂರ್ತಿ, ಏನಾಯ್ತಮ್ಮ? ಆರಾಮಾಗಿದ್ಯಾ ತಾನೇ? ಅಮ್ಮ, ಇಲ್ಲಿಂದ ಹೋಗ್ತೀಯಾ ಇಲ್ವಾ ನೀನ್ ಇವಾಗ? ಅಯ್ಯೋ ದೇವ್ರೆ, ಇದ್ದಕ್ಕಿದ್ದಂಗೆ ಇವಳಿಗೇನಾಯ್ತು? ಇಲ್ಲಿಂದ ಮೊದಲು ಆಚೆ ಹೋಗು ಅಂದೆ. ಸರಿ ರೀ. ಸ್ಫೂರ್ತಿ ಅವರಮ್ಮ ಆಚೆ ಹೋದ ತಕ್ಷಣ ಡೋರ್ ಲಾಕ್ ಮಾಡ್ಕೊಂಡ್ಬಿಡ್ತಾಳೆ.
ಸ್ಫೂರ್ತಿ, ಸ್ಫೂರ್ತಿ, ಬಾಗಿಲು ತೆಗಿಯಮ್ಮ. ಸ್ಫೂರ್ತಿ,
ಸ್ಫೂರ್ತಿ, ಬಾಗಿಲು ತೆಗಿಯೇ.
ಸ್ಫೂರ್ತಿ, ದಯವಿಟ್ಟು ಬಾಗಿಲು ತೆಗಿಯಮ್ಮ.
ತನ್ನಪ್ಪ ಅಮ್ಮ ಕೂಗ್ತಾ ಇದ್ರು ಸ್ಫೂರ್ತಿ ಎದ್ದು ಬಾಗಿಲು ತೆಗಿಯೋದೇ ಇಲ್ಲ. ಸ್ಫೂರ್ತಿ, ದಯವಿಟ್ಟು ಬಾಗಿಲು ತೆಗಿಯ. ಹೋಗ್ಲಿ, ಊಟ ಇಲ್ಲೇ ತಗೊಂಡ್ ಬರ್ಲಾ?
ಸ್ಫೂರ್ತಿ, ಮಾತಾಡಮ್ಮ. ಮಾತಾಡಕ್ಕೆ ಏನಾಗಿದೆಯಾ? ಮಾತಾಡು.
ರೀ, ಇವಳು ಯಾಕೆ ಈ ತರ ಆಡ್ತಾ ಇದ್ದಾಳೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ.
ನನಗೆಲ್ಲ ಅರ್ಥ ಆಗ್ತಿದೆ. ನಾನು ಎಷ್ಟೋ ಸರಿ ನಿನ್ಗೆ ಹೇಳಿದ್ದೀನಿ, ಆ ಮೇಲ್ಗಡೆ ಮನೆಗೆ ಅವಳನ್ನ ಹೋಗಕ್ ಬಿಡಬೇಡ ಅಂತ. ಆ ಮೇಲ್ಗಡೆ ಮನೆಗೆ ಬಾಡಿಗೆಗೆ ಬಂದಿದ್ದಾಳಲ್ಲ, ಅವಳು ಸಹವಾಸ ಮಾಡ್ದಾಗ್ಲಿಂದ ಇವಳು ಯಾಕೋ ತುಂಬಾ ವಿಚಿತ್ರವಾಗಿ ಆಡ್ತಾನೆ ಇದ್ದಾಳೆ.
ನಾನು ತುಂಬಾ ಸರಿ ಅವಳ ಹತ್ರ ಹೇಳಿದ್ದೀನಿ, ಆದ್ರೆ ಮನೆ ಬಿಟ್ಟು ಎಲ್ಲೂ ಆಚೆನೂ ಕಳ್ಸಲ್ಲ, ಕಾಲೇಜ್ಗೂ ಕಳ್ಸಲ್ಲ. ಏನೋ ಸ್ವಲ್ಪ ಹೊತ್ತು ಮೇಲ್ಗಡೆ ಮನೆ ಅಕ್ಕನ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂದ್ರೆ ಅದಕ್ಕೂ ಬಿಡಲ್ಲ ಅಂತೀಯಲ್ಲ ಅಂತ ನನಗೆ ಬೈತಾಳೆ. ನಾನೇನ್ ಮಾಡ್ಲಿ?
ಬೈತಾಳೆ ಅಂತ ನಿನ್ ಪಾಡಿಗೆ ನೀನು ಆರಾಮಾಗಿ ಬಿಟ್ಬಿಟ್ಟೆ ಅವಳನ್ನ. ಈಗ ನೋಡು, ಅವಳು ನಮ್ಮ ಮಾತೆ ಕೇಳ್ತಾ ಇಲ್ಲ.
ರೀ, ನಾವ್ ಎಷ್ಟು ಕೂಗಿದ್ರು ಅವಳು ಬಾಗ್ಲೇ ತೆಗಿತಿಲ್ಲ. ಏನ್ ಮಾಡೋದು ಇವಾಗ?
ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಇರು, ಬರ್ತೀನಿ ಒಂದು ನಿಮಿಷ. ಯಾರಾದ್ರೂ ಇದ್ದೀರಾ ಮನೇಲಿ? ಅಂಕಲ್ ಬನ್ನಿ, ಕೂತ್ಕೊಳ್ಳಿ. ನಾನು ಕೂತ್ಕೊಳ್ಳಕ್ ಬಂದಿಲ್ಲ ಕಣಯ್ಯ. ಎಲ್ಲಿ ನಿನ್ ಹೆಂಡತಿ? ಕರಿ ಅವಳನ್ನ. ಯಾಕಂಕಲ್, ಏನಾಯ್ತು? ಮೊದಲು ನಿನ್ ಹೆಂಡ್ತಿನ ಕರಿ, ಏನಾಯ್ತು ಅಂತ ಆಮೇಲೆ ನಾನು ಹೇಳ್ತೀನಿ. ಅನುಷಾ, ಅನುಷಾ, ಬೇಗ ಬಾ ಇಲ್ಲಿ.
ಅಂಕಲ್ ಬನ್ನಿ, ಕೂತ್ಕೊಳ್ಳಿ.
ಚೆನ್ನಾಗಿ ನಾಟಕ ಆಡ್ತೀಯ ಕಣಮ್ಮ, ಪರವಾಗಿಲ್ಲ. ನಿನ್ನನ್ ಏನು ಅಂತ ಅನ್ಕೊಂಡಿದ್ದೆ ನಾನು.
ಯಾಕಂಕಲ್ ಹೀಗೆಲ್ಲ ಮಾತಾಡ್ತಿದ್ದೀರಾ? ಏನಾಯ್ತು?
ನನ್ನ ಮಗಳು ಮೊದ್ಲಿಂದನೂ ನಾನು ನನ್ನ ಹೆಂಡತಿ ಏನ್ ಹೇಳಿದ್ರು ಕೇಳ್ತಾ ಇದ್ಲು. ನಿನ್ ಸವಾಸ ಯಾವಾಗ್ಲಿಂದ ಮಾಡಿದ್ಲು ನೋಡು, ಅವಾಗ್ಲಿಂದ ನಮ್ಮಿಬ್ರು ಮಾತಂದ್ರೂ ಕೇಳಲ್ಲ ಅವಳು. ಮಧ್ಯಾಹ್ನದಿಂದ ಇಬ್ರು ಕೂಗ್ತಾನೆ ಇದೀವಿ ಊಟಕ್ಕೆ ಬಾ ಅಂತ, ಬಾಗ್ಲು ತೆಗಿತಾ ಇಲ್ಲ, ಕೆಳಗಡೆನೂ ಇಳದ್ ಬರ್ತಾ ಇಲ್ಲ. ಅವಳಿಗೆ ನೀನ್ ಏನ್ ಹೇಳ್ಕೊಟ್ಟಿದ್ಯೋ, ಅದ್ ಏನ್ ಬುದ್ಧಿ ಕಲಿತಿದ್ದಾಳೋ ನನಗೆ ಒಂದು ಅರ್ಥ ಆಗ್ತಿಲ್ಲ.
ಅಯ್ಯೋ ಅಂಕಲ್, ನಾನು ಯಾಕೆ ಅವಳಿಗೆ ಇಲ್ದೇ ಇರೋದನ್ನೆಲ್ಲ ಹೇಳ್ಕೊಡ್ಲಿ? ಅವಳು ಸುಮ್ಮನೆ ಮಾತಾಡ್ಕೊಂಡು ಹೋಗಕ್ ಬರ್ತಾ ಇದ್ಲು ಅಷ್ಟೇ, ಅದು ಬಿಟ್ರೆ ಬೇರೆ ಏನೂ ಇಲ್ಲ.
ರೀ ಮಿಸ್ಟರ್, ಇಷ್ಟೋ ತನಕ ನಾನು ನೀವು ನನಗಿಂತ ವಯಸ್ಸಲ್ಲಿ ದೊಡ್ಡವರು, ಮರ್ಯಾದೆ ಕೊಡಬೇಕು ಅಂತ ಸುಮ್ಮನೆ ಇದ್ದೆ. ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದೀರಾ. ನಿಮ್ಮ ಮಗಳು ಬುದ್ಧಿ ನೆಟ್ಗಿಲ್ಲ ಅಂದ್ರೆ ಅದಕ್ಕೆ ಅನುಷ ಏನ್ ಮಾಡೋಕ್ಕಾಗತ್ತೆ? ಅದೇನು ಅಂತ ಹೋಗಿ ನಿಮ್ಮ ಮಗಳನ್ನೇ ವಿಚಾರಿಸಿ. ನನ್ನ ಮಗಳನ್ನ ವಿಚಾರಿಸಕ್ಕೆ ಅವಳು ಬಾಗ್ಲು ತೆಗಿತಾ ಇಲ್ಲ, ಮಾತು ಆಡ್ತಿಲ್ಲ. ಅದಕ್ಕೆ ನಮ್ಮನ್ನೇನ್ರಿ ಮಾಡು ಅಂತೀರಾ? ನನ್ನ ಮಗಳಿಗೇನಾದ್ರೂ ಹೆಚ್ಚು ಕಮ್ಮಿ ಆಗ್ಬೇಕು, ಅವಾಗಿದೆ ನಿಮ್ಗೆ. ಅನುಷಾ, ನೀನ್ ಯಾಕೆ ಅಳ್ತಾ ಇದೀಯಾ?
ರೀ ನೋಡಿದ್ರ ಅಂಕಲ್ ಹೇಗೆಲ್ಲ ಮಾತಾಡಿದ್ರು? ಸ್ಫೂರ್ತಿ ಬಾಗಿಲು ತೆಗೆದೇ ಇರೋದಕ್ಕೂ ನಾನೇ ಕಾರಣ ಅಂದಂಗಿತ್ತು ಅವ್ರ ಮಾತು. ನಾನು ಅವಳಿಗೆ ಏನ್ ಬುದ್ಧಿ ಹೇಳ್ಕೊಡ್ತಿದ್ದೀನಿ ಹೇಳಿ? ಅವಳಿಗೆ ಬೇಜಾರಾಗುತ್ತೆ ಅಂತ ಸ್ವಲ್ಪ ಹೊತ್ತು ಬಂದು ನನ್ನ ಜೊತೆ ಮಾತಾಡ್ಕೊಂಡು ಹೋಗ್ತಾಳೆ, ಅದು ಬಿಟ್ಟು ನಾನು ಯಾಕೆ ಅವಳಿಗೆ ಕೆಟ್ಟ ಬುದ್ಧಿ ಹೇಳ್ಕೊಡ್ಲಿ?
ಅನುಷಾ, ನಿನ್ ಗುಣ ಎಂಥದ್ದು ಅಂತ ನನಗೆ ಗೊತ್ತಿಲ್ವಾ? ಇವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ. ಅವಳೇನ್ ಚಿಕ್ಕ ಹುಡುಗಿ ಅಲ್ಲ, ಮನ್ಸಿಗೇನೋ ಬೇಜಾರಾಗಿರುತ್ತೆ, ಹಾಗಾಗಿ ಬಾಗಿಲು ತೆಗ್ದಿರಲ್ಲ ಅಷ್ಟೇ. ಇವ್ರಿಗೆ ನಮ್ಮನ್ನ ಈ ಮನೆಯಿಂದ ಹೊರಗಡೆ ಕಳಿಸ್ಬೇಕು, ಅದಕ್ಕೆ ಒಂದು ನೆಪ ಬೇಕು ಅಷ್ಟೇ. ನೀನು ಸುಮ್ಮನೆ ಇದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ನಡಿ, ನಾವಿಬ್ರು ಮೊದಲು ಊಟ ಮಾಡೋಣ. ಅನುಷಾ.
ಹಾ ಬಂದೆ. ರೀ ಎಲ್ಲಿ ಹೋಗಿದ್ರಿ ನೀವು?
ಇನ್ನೆಲ್ಲಿಗೆ, ಆ ಮೇಲ್ಗಡೆ ಮನೆಗೆ ಹೋಗಿದೆ. ಗಂಡ ಹೆಂಡ್ತಿರಿಬ್ರಿಗೂ ಸರಿಯಾಗಿ ಹೇಳಿ ಬಂದಿದ್ದೀನಿ.
ರೀ ನೀವ್ ಯಾಕ್ರಿ ಅಲ್ಲಿ ಹೋಗಿದ್ರಿ? ಅವ್ರಿಗೆ ಯಾಕೆ ಬೈದ್ ಬಂದ್ರಿ? ಇವಳು ಬಾಗಿಲು ತೆಗೆದೇ ಇರೋದಕ್ಕೂ ಅವರಿಬ್ರಿಗೂ ಏನ್ರಿ ಸಂಬಂಧ?
ನೀನ್ ಸುಮ್ಮನೆ ಇರು ಶಾಂತ, ನನಗೆಲ್ಲ ಗೊತ್ತು. ಇದೆಲ್ಲ ಅವಳ ಕಿತಾಪತಿನೇ. ಅವಳು ಸಹವಾಸ ಮಾಡ್ದಾಗ್ಲಿಂದಾನೆ ಇವಳು ಇಷ್ಟೊಂದು ಹೆಚ್ಕೊಂಡಿರೋದು.
ಅಯ್ಯೋ ದೇವ್ರೆ, ನಾನ್ ಏನ್ ಮಾಡ್ಲಿ ಈಗ? ನೀವು ಅರ್ಥ ಮಾಡ್ಕೊಳಲ್ಲ, ಅವಳು ಅರ್ಥ ಮಾಡ್ಕೊಳಲ್ಲ. ನಿಮ್ಮಿಬ್ರ ಮಧ್ಯೆ ನನ್ನ ಪಾಡು ನಾಯಿ ಪಾಡಾಗೋಗಿದೆ.
ನೋಡು, ಅವಳೇನ್ ಚಿಕ್ಕ ಹುಡುಗಿ ಅಲ್ಲ. ಅವಳಿಗೆ ಯಾವಾಗ ಹೊಟ್ಟೆ ಹಸಿತೋ ಅವಾಗ ಬಂದು ಊಟ ಮಾಡ್ತಾಳೆ. ನನಗಂತೂ ಈಗ ಹೊಟ್ಟೆ ಹಸಿತಾ ಇದೆ, ನಡಿ ಊಟ ಹಾಕು.
ರಾತ್ರಿ ಆದ್ರೂ ಸ್ಫೂರ್ತಿ ಊಟಕ್ಕೂ ಕೆಳಗಡೆ ಹೋಗಿರಲ್ಲ, ತನ್ನ ರೂಮ್ ಬಾಗ್ಲು ತೆಗ್ದಿರಲ್ಲ. ಪ್ರೀತಮ್ನ ನೆನೆಸ್ಕೊಂಡು ಅತ್ತು ಅತ್ತು ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿರ್ತಾಳೆ.
ಇಷ್ಟೊತ್ತಾದ್ರೂ ಬಾಗ್ಲು ತೆಗ್ದಿಲ್ಲ, ಕೆಳಗಡೆಗೂ ಬಂದಿಲ್ಲ. ನಾನು ಎಷ್ಟು ಅಂತ ಕೂಗಕ್ ಸಾಧ್ಯ? ಅವಳು ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಏನ್ ಮಾಡೋದು? ಯಾಕೆ ಅಂತ ಕಾರಣನೂ ಹೇಳಲ್ಲ. ಇವರು ಕೋಪ ಮಾಡ್ಕೊಂಡು ಹೋಗಿ ಆ ಅನುಷನ್ನ ಅವಳ ಗಂಡನ ಬೈದ್ ಬಂದಿದ್ದಾರೆ. ಏನಕ್ಕೆ ಈ ರೀತಿ ಆಡ್ತಾ ಇದ್ದಾಳೆ ಇವಳು? ನನಗೆ ಒಂದು ಅರ್ಥ ಆಗ್ತಿಲ್ಲ. ನಾನು ಊಟಕ್ಕೆ ಕರಿಯಕ್ಕೆ ಹೋದಾಗ ನನ್ನನ್ನು ಯಾರು ಪ್ರೀತಿ ಮಾಡಲ್ಲ, ನಾನು ಯಾರಿಗೂ ಬೇಕಾಗಿಲ್ಲ ಅಂತ ಏನೇನೋ ಮಾತಾಡ್ತಿದ್ಲು. ನಾನೇ ಸಮಾಧಾನವಾಗಿ ಅನುಷನ ಹತ್ರ ಕೇಳ್ತೀನಿ, ನಿನ್ನ ಹತ್ರ ಏನಾದರೂ ಹೇಳಿದಾಳ ಅಂತ. ಅನುಷಾ, ಅನುಷಾ.
ಓ, ಮಧ್ಯಾಹ್ನ ನಿಮ್ಮನೆಯವ್ರು ಬಂದು ಬೈದಾಯ್ತು, ಇವಾಗ ನೀವು ಬಂದಿದ್ದೀರಾ?
ಇಲ್ಲಪ್ಪ, ಇಲ್ಲ, ನಾನು ಬೈಯಕ್ ಬಂದಿಲ್ಲ. ರೀ, ಹೋಗ್ಲಿ, ಸುಮ್ಮನೆ ರೀ.
ಯಾಕೆ ಸುಮ್ಮನಿರ್ಬೇಕು ಅನುಷಾ? ನಮ್ದೇನೋ ತಪ್ಪಿಲ್ಲ ಅಂದಮೇಲೆ ನೀನ್ ಯಾಕೆ ಅನ್ನಿಸ್ಕೋತೀಯ? ನಾವೇನ್ ಬಿಟ್ಟಿ ಬಿದ್ದಿದೀವ ಈ ಮನೇಲಿ?
ನೋಡಪ್ಪ, ನಮ್ಮ ಮನೆಯವರು ಸ್ವಲ್ಪ ಮುಂಗೋಪಿ, ಹಿಂದೆ ಮುಂದೆ ಯೋಚನೆ ಮಾಡದೆ ಎಲ್ರನ್ನೂ ಏನಾದರೂ ಅಂದ್ಬಿಡ್ತಾರೆ. ಅವ್ರು ಅಂದಿದ್ದಕ್ಕೆ ನಾನು ನಿಮ್ಮಿಬ್ಬರ ಹತ್ರನೂ ಕ್ಷಮೆ ಕೇಳ್ತೀನಿ. ಅನುಷಾ, ಸ್ಫೂರ್ತಿ ನಿನ್ನ ಹತ್ರ ಏನಾದರೂ ವಿಷಯ ಹಂಚ್ಕೊಂಡಿದ್ರೆ ದಯವಿಟ್ಟು ಹೇಳಮ್ಮ. ಇಲ್ಲ ಆಂಟಿ, ನನ್ನ ಹತ್ರ ಅವಳು ಯಾವ ವಿಚಾರ ಏನೂ ಹೇಳಿಲ್ಲ. ಅವಳು ಯಾಕೆ ಬಾಗಿಲು ತೆಗಿತಿಲ್ಲ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆ ಈ ಥರ ಆಡ್ತಾ ಇದ್ದಾಳೆ ಅಂತಾನೆ ಗೊತ್ತಿಲ್ಲ. ಮಧ್ಯಾಹ್ನದಿಂದ ಎಷ್ಟು ಸತಿ ಬಾಗಿಲು ತಟ್ಟಿದೀವಿ, ಎಷ್ಟು ಸತಿ ಕೂಗಿದೀವಿ, ಬಾಗಿಲು ತೆಗಿಯಲ್ಲ, ಮಾತು ಆಡಲ್ಲ. ನನಗಂತೂ ಸಾಕಾಗೋಗಿದೆ, ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಅನುಷಾ, ನೀನಾದ್ರೂ ಬಾಮ್ಮ, ನೀನ್ ಕೂಗಿದ್ರೆ ಅವಳು ಬಾಗಿಲು ತೆಗಿಬೋದೇನೋ.
ಇಲ್ಲ ಆಂಟಿ, ನಾನು ನನ್ನ ಹೆಂಡ್ತಿನ ಕಳ್ಸಲ್ಲ. ಮಧ್ಯಾಹ್ನ ನಿಮ್ಮ ಯಜಮಾನ್ರು ಬಂದು ಬಾಯಿಗೆ ಬಂದಂಗೆ ಮಾತಾಡೋದ್ರು, ಈಗ ನನ್ನ ಹೆಂಡತಿ ಸಹಾಯ ನಿಮಗೆ ಬೇಕಾ?
ನೋಡಪ್ಪ, ನಾನು ಆಗ್ಲೇ ಹೇಳಿಲ್ವಾ, ಅವ್ರು ಮಾತಾಡಿದ್ದಕ್ಕೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಈ ಪರಿಸ್ಥಿತಿಲಿ ನೀವು ನನಗೆ ಸಹಾಯ ಮಾಡಲಿಲ್ಲ ಅಂದ್ರೆ ನಾನು ಒಬ್ಳೆ ಏನು ಅಂತ ಪರದಾಡ್ಲಿ? ನನಗಂತೂ ಭಯ ಆಗ್ಬಿಟ್ಟಿದೆ, ಬರೀ ಕೆಟ್ಟ ಯೋಚನೆ ಬರ್ತಾ ಇದೆ. ದಯವಿಟ್ಟು ನಿನ್ನ ಹೆಂಡತಿನ ಕಳಿಸ್ಕೊಡಪ್ಪ. ಆಂಟಿ, ನೀವು ಹೋಗಿರಿ, ನಾನು ಆಮೇಲೆ ಬರ್ತೀನಿ. ಸರಿ.
ಅನುಷಾ, ಮಧ್ಯಾಹ್ನ ಅವರು ಅಷ್ಟೆಲ್ಲ ಅಂದ್ ಹೋಗಿದ್ದಾರೆ, ಆದ್ರೂ ನೀನು ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ?
ರೀ, ನಾನು ಬರ್ತೀನಿ ಅಂತ ಹೇಳಿದ್ದು ಅವ್ರ ತಂದೆಗೋಸ್ಕರನೂ ಅಲ್ಲ, ಅವ್ರ ತಾಯಿಗೋಸ್ಕರನೂ ಅಲ್ಲ, ಸ್ಫೂರ್ತಿಗೋಸ್ಕರ. ಪಾಪ ಅವಳು ನನಗೆ ನಿಮಗೆ ಕಷ್ಟ ಅಂದಾಗ ಎಷ್ಟು ಸಹಾಯ ಮಾಡಿದಾಳೆ, ಅದನ್ನೆಲ್ಲ ನಾವು ಮರೆಯೋಕ್ಕಾಗುತ್ತಾ?
ಹೌದು, ನೀನು ಹೇಳೋದು ಸರಿನೇ. ಸರಿ, ಹೋಗ್ಬಾ. ಹಲೋ ಅಂಕಿತ್, ಆಯ್ತೇನೋ ಊಟ? ಹೇಗಿದ್ಯಾ? ಹಾಂ ಕಣೋ, ಇವಾಗ ಪರವಾಗಿಲ್ಲ. ಯಾಕೋ ಒಂಥರ ಮಾತಾಡ್ತಿದ್ಯಾ, ಏನಾಯ್ತು? ಏನಿಲ್ಲ ಕಣೋ, ಮತ್ತೆ ಸ್ಫೂರ್ತಿ ತಂದೆಗೂ ನಂಗೂ ಜಗಳ ಆಯ್ತು. ಹೌದಾ? ಯಾಕೋ? ಓ, ಆ ಗಾಡಿ ನಿಲ್ಸೋ ವಿಷಯಕ್ಕಾ?
ಇಲ್ಲ ಕಣೋ, ಅವ್ರ ಮಗಳು ಮಧ್ಯಾಹ್ನದಿಂದ ಕೆಳಗಡೆ ಊಟಕ್ಕೂ ಬಂದಿಲ್ವಂತೆ. ಎಷ್ಟು ಕೂಗಿದ್ರು ಬಾಗ್ಲೂ ತೆಗಿತಿಲ್ವಂತೆ. ಆಗಾಗ ಅವಳು ಅನುಷನ್ ಮಾತಾಡ್ಸಕ್ಕೆ ಅಂತ ನಮ್ಮನೆಗೆ ಬರ್ತಿರ್ತಾಳಲ್ವಾ, ಅದಕ್ಕೆ ಅನುಷನ್ ಮೇಲೆ ಕೂಗಾಡಕ್ ಬಂದಿದ್ರು. ನಿನ್ ಸಹವಾಸ ಮಾಡ್ದಾಗ್ಲಿಂದ ನನ್ನ ಮಗಳು ವಿಚಿತ್ರವಾಗಿ ಆಡ್ತಾ ಇದ್ದಾಳೆ, ಹಾಗೆ ಹೀಗೆ ಅಂತ. ನನಗೂ ಕೋಪ ಬಂತು, ನಾನು ಜಗಳ ಆಡಿ ಕಳಿಸ್ದೆ. ಹೌದಾ? ಆಮೇಲೆ? ಇನ್ನೇನು ಆಮೇಲೆ, ಇಷ್ಟೊತ್ತಾದ್ರೂ ರೂಮ್ ಬಾಗ್ಲು ತೆಗ್ದಿಲ್ಲ. ಅದಕ್ಕೆ ಈಗ ಅವ್ರ ಅಮ್ಮ ನಮ್ಮ ಮನೆಗೆ ಬಂದು, ನಮ್ಮ ಮನೆಯವ್ರು ಮಾಡಿದ ತಪ್ಪಿಗೆ ನಾನು ನಿಮ್ಮಿಬ್ರು ಕ್ಷಮೆ ಕೇಳ್ತೀನಿ, ಅನುಷಾ ದಯವಿಟ್ಟು ಬಾಮ್ಮ, ನೀನೊಂದ್ಸರಿ ಕೂಗು, ಅವಳು ಬಾಗಿಲು ತೆಗಿತಾಳ ನೋಡೋಣ ಅಂತ ಕರ್ಕೊಂಡು ಹೋದ್ರು. ಇವಳು ಹೋಗಿದ್ದಾಳೆ. ಹಲೋ, ಹೇಳು. ಯಾಕೋ ಪ್ರೀತಮ್ ಸರಿಯಾಗಿ ಮಾತಾಡ್ತಾನೆ ಇಲ್ಲ? ಅಂಕಿತ್, ನನ್ಗೆ ಯಾವುದೋ ಇನ್ನೊಂದು ಕಾಲ್ ಬರ್ತಾ ಇದೆ, ನಾನು ನಿಂಗೆ ಆಮೇಲೆ ಫೋನ್ ಮಾಡ್ತೀನಿ, ಬಾಯ್. ಅನುಷಾ, ಸ್ಫೂರ್ತಿ ಬಾಗಿಲು ತೆಗೆದ್ಲಾ?
ಇಲ್ಲ ರೀ, ಎಷ್ಟು ಕೂಗಿದ್ರು ಬಾಗ್ಲೇ ತೆಗಿತಾ ಇಲ್ಲ.
ಹೌದಾ? ಯಾಕಿರ್ಬೋದು?
ಯಾಕೋ ಗೊತ್ತಿಲ್ಲ. ಅವರಮ್ಮ ಅಂತೂ ಒಂದೇ ಸಮ ಅಳ್ತಾ ಇದ್ದಾರೆ. ನನಗೇನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಏನಾದರೂ ಒಂದು ಮಾಡಬೇಕು, ಬಾಗಿಲು ಒಡೆದು ಏನಾದರೂ ಒಂದು ಮಾಡಬೇಕಲ್ವಾ? ಅಳ್ತಾ ಕೂತ್ಕೊಂಡ್ರೆ?
ರೀ, ಆಂಟಿ ಅಂಕಲ್ಗೆ ದಿಕ್ಕೆ ತೋಚದಂತಾಗಿದೆ. ನೀವು ಬನ್ನಿ, ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡಿ.
ಏನು ಅಂತ ಸಮಾಧಾನ ಮಾಡಲಿ, ಏನು ಅಂತ ಹೇಳಿ?
ನೀವು ಮೊದಲು ಬನ್ನಿ ನನ್ನ ಜೊತೆ. Uncle, aunty.
Uncle, ಇವಾಗ ಸುಮ್ಮನೆ ಬೇಜಾರು ಮಾಡಿಕೊಂಡು ಹತ್ಕೊಂಡು ಕೂತ್ಕೊಳ್ಳೋವಂಥ ಸಮಯ ಅಲ್ಲ ಇದು. ಬಾಗಿಲು ಹೊಡೆದು ಏನೋ ಎತ್ತ ಅಂತ ನೋಡ್ಬೇಕಲ್ವಾ? ಆ, ಹೌದಲ್ವಾ? ಸರಿ, ಹಾಗೆ ಮಾಡೋಣ.
ಹಾಗೋ ಹೀಗೋ ಬಾಗಿಲು ಒಡೆದು ಎಲ್ಲರೂ ರೂಮ್ ಒಳಗೆ ಬರ್ತಾರೆ. ಸ್ಫೂರ್ತಿ, ಸ್ಫೂರ್ತಿ, ಎದ್ದೇಳಮ್ಮ ಸ್ಫೂರ್ತಿ. ರೀ, ನಂಗೆ ಯಾಕೋ ಭಯ ಆಗ್ತಾ ಇದೆ. ಇವಳು ಎಷ್ಟು ಕೂಗಿದ್ರು ಎದ್ದು ಹೇಳ್ತಾನೆ ಇಲ್ಲ. ನಡೀರಿ, ಮೊದಲು ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ.
ಸರಿ, ಆದರೆ ಈಗ ಹಾಸ್ಪಿಟ್ಲಿಗೆ ಹೇಗೆ ಹೋಗೋಕ್ಕಾಗುತ್ತೆ? ಇಷ್ಟೊತ್ತಿನಲ್ಲಿ ಆಟೋ ಏನೂ ಸಿಗಲ್ವಲ್ಲ. ಅಂಕಲ್, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನನ್ನ ಕಾರಿದೆಯಲ್ವಾ, ಅದರಲ್ಲೇ ಹೋಗೋಣ. ಆ ಕಾರಿನ ವಿಷಯವಾಗಿ ನಾನಿನ್ನ ಹತ್ರ ಎಷ್ಟೆಲ್ಲ ಕಠೋರವಾಗಿ ನಡ್ಕೊಂಡಿದ್ದೀನಿ, ಆದರೂ ಕೂಡ ಇವತ್ತು ನೀನು ನನಗೆ ಸಹಾಯ ಮಾಡಕ್ಕೆ ಬರ್ತಿದ್ಯಲ್ಲಪ್ಪ. ಅಂಕಲ್, ಈ ವಿಚಾರನೆಲ್ಲ ಮಾತಾಡೋ ಸಮಯ ಅಲ್ಲ ಇದು. ಮೊದಲು ಸ್ಫೂರ್ತಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ. ಹಲೋ, ಸಾರಿ ಅಂಕಿತ್, ಆಗಲೇ ನನಗೆ ಯಾವುದೋ ಇಂಪಾರ್ಟೆಂಟ್ ಕಾಲ್ ಬಂತು, ಹಾಗಾಗಿ ಕಟ್ ಮಾಡಿದೆ. ಪರವಾಗಿಲ್ಲ ಪ್ರೀತಮ್, ನಾನು ನಿನಗೆ ಬೆಳಿಗ್ಗೆ ಫೋನ್ ಮಾಡಲಾ? ಸ್ವಲ್ಪ ಹೊರಗಡೆ ಬಂದಿದ್ದೆ.
ಇಷ್ಟೊತ್ತಿನಲ್ಲಿ ಹೊರಗಡೆನಾ? ಎಲ್ಲಿದ್ಯಾ ಅಂಕಿತ್ ನೀನು? ಅದೇ ನಾನು ಆಗಲೇ ಹೇಳಿದ್ನಲ್ಲ, ಸ್ಫೂರ್ತಿ ಎಷ್ಟು ಹೋಗಿದ್ರು ರೂಮಿಂದ ಬರ್ತಿಲ್ಲ, ಬಾಗಿಲು ತೆಗಿತಾನೆ ಇಲ್ಲ ಅಂತ. ನಾವೇ ಅವಳ ರೂಮ್ ಬಾಗಿಲು ಹೊಡೆದು ಒಳಗಡೆ ಹೋದ್ವಿ. ಎಷ್ಟು ಎಬ್ಸಿದ್ರು ಹೇಳ್ತಾ ಇಲ್ಲ, ಏನು ಅಂತ ಗೊತ್ತಿಲ್ಲ. ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ, ಡಾಕ್ಟ್ರು ಚೆಕಪ್ ಮಾಡ್ತಾ ಇದ್ದಾರೆ. ನಾನು ನಿನಗೆ ಬೆಳಗ್ಗೆ ಫೋನ್ ಮಾಡ್ತೀನಿ. ಹೌದಾ, ನಾನು ಬರಲಾ? ಅಯ್ಯೋ ಸುಮ್ಮನೆ ನಿನಗೆ ತೊಂದರೆ. ಹಾಗೂ ಒಂದು ವೇಳೆ ಏನಾದರೂ ಇದ್ದರೆ ನಾನು ನಿನಗೆ ಫೋನ್ ಮಾಡ್ತೀನಿ, ಸರಿನಾ? ಬಾಯ್.
ಸ್ಫೂರ್ತಿಗೆ ಏನಾಗಿರುತ್ತೆ? ಪ್ರೀತಮ್ ಸ್ಫೂರ್ತಿ ನೋಡಕ್ಕೆ ಹಾಸ್ಪಿಟ್ಲಿಗೆ ಬರ್ತಾನ? ಡಾಕ್ಟರ್ ಏನು ಹೇಳ್ತಾರೆ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ಎಪಿಸೋಡ್ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.